ಹಲೋ ಹಾಯ್ ನಮಸ್ಕಾರ. ನಿನ್ನೆ ಎರಡೆರಡು ಮ್ಯಾಚ್ ನಡೀತು I P L twenty twenty ಫೋರಲ್ಲಿ. ಆ ಎರಡು ಮ್ಯಾಚ್ ಬಗ್ಗೆ ಮಾತಾಡೋಕ್ಕೆ ಮುಂಚೆ ಒಂದು ಇಂಪಾರ್ಟೆಂಟ್ ವಿಚಾರ ಇದೆ. ಏನು ಅಂದರೆ, ನಿಮ್ಮ ಏರಿಯಾನಲ್ಲಿ ಅಥವಾ ನಿಮ್ಮ ರಸ್ತೆನಲ್ಲಿ ಹುಚ್ಚು ನಾಯಿಗಳು ನಾಯಿಗಳು ಇವೆಲ್ಲ ಇದ್ದು ತೊಂದರೆ ಕೊಡ್ತಾ ಇದ್ರೆ ಅವಕ್ಕೆ ಹೊಡಿಬೇಕು ಅಂತ ಏನಾದ್ರು ಇತ್ತು ಅಂತಂದರೆ ಎರಡು ಹೆಸರು ಜ್ಞಾಪಕ ಇಟ್ಕೋಬೇಕು ನೀವು. ಮೊದಲನೇ ಹೆಸರು ಏನು ಅಂತಂದರೆ Andre Russell, Kolkata Knight Riders ಟೀಮಲ್ಲಿದ್ದಾರೆ. ಅದು ಬಿಟ್ಟರೆ ಇನ್ನೊಂದು ಹೆಸರು ಹೆನ್ರಿಕ್ ಕ್ಲಾಸೆನ್, ಅವರು S R H team, Hyderabad ಟೀಮಲ್ಲಿದ್ದಾರೆ, ಸನ್ರೈಸರ್ಸ್ ಹೈದರಾಬಾದು. ಇವೆರಡು ಹೆಸರು ಜ್ಞಾಪಕ ಇಟ್ಕೊಂಡಿರಿ. ಯಾಕೆ ಅಂತ ಈ ವಿಡಿಯೋ ಕೊನೆವರೆಗೂ ನೋಡಿ ಗೊತ್ತಾಗುತ್ತೆ, ಹೇಳ್ತೀನಿ. ಎಲ್ಲದಕ್ಕೂ ಮುಂಚೆ ಮೊದಲನೇ ಮ್ಯಾಚ್ ನೆನ್ನೆ ನಡೆದಿದ್ದು Delhi Capitals versus Punjab Kings. Punjab ಅವ್ರದ್ದು ಪಂಜಾಬ್ cricket ಅಸೋಸಿಯೇಷನ್ ಹೊಸ ಗ್ರೌಂಡ್ ಮುಲ್ಲಾನ್ಪುರ್ ಅಂತೇನೋ ಅಲ್ಲಿ ಮಾಡ್ಕೊಂಡಿದ್ದಾರೆ, ಮೊಹಾಲಿ ಹತ್ರನೇ. ಸೊ ಅಲ್ಲಿ ನಡೀತು ಮೊದಲನೇ ಮ್ಯಾಚು, ಭಾಳ ಚೆನ್ನಾಗಿತ್ತು. ಸೊ ಅದ್ರ ಬಗ್ಗೆ ಫಸ್ಟ್ ಒಂದು ಸ್ವಲ್ಪ ಕ್ವಿಕ್ಕಾಗಿ ಮಾತಾಡೋಣ. ಆ ವಿಶ್ ಆ ಮ್ಯಾಚಲ್ಲಿ ತುಂಬ ಖುಷಿಯಾದ ವಿಚಾರ ಏನು ಅಂತಂದರೆ, ನಮಗೆಲ್ರಿಗೂ ತುಂಬ ಇಷ್ಟವಾದಂಥ ಒಬ್ಬ ಆಟಗಾರ rishabpant ಅವ್ರ ಕಮ್ಬ್ಯಾಕ್ ನಿನ್ನೆ. ಸೊ ಬಂದ್ಬಿಟ್ಟು ನಿನ್ನೆ ಆಡಿದ್ರು. ಎಷ್ಟೊಂದು ದಿನ ಆಗೋಗಿತ್ತು ಅವರು cricket ಗ್ರೌಂಡ್ಗೆ ಬರ್ದೇನೆ ಆಡದೆ. ಏನಪ್ಪ ನಿನ್ನೆ ಬಂದು ಆಡ್ತಾರ ಏನು ಅನ್ನೋದು ಎಲ್ರಿಗೂ ಒಂದು ಕುತೂಹಲ, ಒಂದು ಹಾರೈಕೆ ಎಲ್ಲನೂ ಇತ್ತು. ಯಾಕಂದರೆ ಪಾಪ ಅವ್ರಿಗಾಗಿದ್ದ ಅಪಘಾತ, ಆಕ್ಸಿಡೆಂಟಿಂದ ಎಷ್ಟೊಂದು ದಿನ ಕ್ರಿಕೆಟಿಂದ ದೂರ ಇದ್ದರು. ಪ್ರಾಕ್ಟೀಸ್ ಆಡಬೇಕಾದ್ರೆ ಯಾವಾಗ ಬಂದು ಆಡ್ತಾರೆ, ಗ್ರೌಂಡಲ್ಲಿ ಹೇಗೆ ಆಡ್ತಾರೆ, ರಿಕವರ್ ಆಗಿರ್ತಾರೆ ಅಂತ ನೋಡೋಕೆ ಒಂದು ಕುತೂಹಲ ಇತ್ತು. ತುಂಬ ಖುಷಿ ಆಯಿತು ಅವ್ರು ಬಂದಾಗ, ಒಂಥರ ಎಮೋಷ್ನಲ್ ಮೂಮೆಂಟ್ಸು, ಎಲ್ಲರೂ ಎದ್ದು ನಿಂತು ಚಪ್ಪಾಳೆ ಹೊಡಿತಾ ಇದ್ರು. ಸೊ ನೆನ್ನೆ ಬಂದರು, ಫಸ್ಟ್ ಬ್ಯಾಟಿಂಗು ಆಡಿದ್ರು, ಟೂ ಡೌನ್ ಬಂದು ಎರಡು ಬೌಂಡ್ರಿನೂ ಹೊಡೆದ್ರು, ಹದಿನೆಂಟು ರನ್ನು ಔಟ್ ಆದರು. ಅದೊಂಥರ ಕ್ಯಾಚ್ ಪ್ರಾಕ್ಟೀಸ್ ಥರ ಕ್ಯಾಚ್ ಕೊಟ್ಟಂಗೆ ಆಯಿತು. But that is okay, at least he is back. And ಅವರು ಉಳಿಸಿರೋ ನೆನಪುಗಳು ನಮ್ಮ ಟೆಸ್ಟ್, ಎಸ್ಪೆಷಲಿ ಆಸ್ಟ್ರೇಲಿಯಾ ಟೂರಲ್ಲಿ ಟೆಸ್ಟ್ ಗೆಲ್ಲಿಸಿದ್ದು ಅವೆಲ್ಲ ಮರೆಯೋಗೇ ಇಲ್ಲ. ಸೊ ಆದಷ್ಟು ಬೇಗ ಹೀಗೆ ಚೆನ್ನಾಗಿ ಚೇತರಿಸ್ಕೊಂಡು ರಾಷ್ಟ್ರೀಯ ತಂಡಕ್ಕೂ ಮತ್ತೆ ಪುನರಾಯ್ಕೆ ಆಗಿಬಿಟ್ಟು ಬಂದು ಆಡಲಿ ಅಂತ ಎಲ್ಲರೂ ಹಾರೈಸೋಣ. ಭಾಳ ಚೆನ್ನಾಗಿ ಅನ್ನಿಸ್ತು, ಅದೊಂದು ಖುಷಿಯಾದ ವಿಚಾರ. ಅದು ಬಿಟ್ಟರೆ ಡೆಲ್ಲಿ ಫಸ್ಟ್ ಬ್ಯಾಟಿಂಗ್ ಆಡಿದ್ರು, ಪಂಜಾಬ್ ಟಾಸ್ ಗೆದ್ಬಿಟ್ಟು ಫೀಲ್ಡಿಂಗ್ ತೊಗೊಂಡು ಡೆಲ್ಲಿಗೆ ಆಡೋಕ್ಕೆ ಬಿಟ್ಟರು. ಸ್ಟಾರ್ಟ್ ಎಲ್ಲ ಚೆನ್ನಾಗೇ ಬಂತು. ಆಮೇಲೆ ನೋಡಿದ್ರೆ ತಬಕ್ ತಬಕ್ ಅಂತ ಹಂಗೆ ವಿಕೆಟ್ಗಳು ಹೊಟ್ಟೆ ಹೋಯ್ತು. ಏನಪ್ಪ ಇವರು ಒಂದು ಮರ್ಯಾದೆ ಸ್ಕೋರ್ಗೆ ಹೋಗುತ್ತೋ ಇಲ್ವೋ ಏನು ಅಂದ್ಕೊಂಡು ನೋಡ್ತಾ ಇದ್ವಿ. Mitchell Marsh, David Warner, David Warner ಗೊತ್ತಲ್ಲ ಹೊಡೆಯೋದು, ಎಲ್ಲ ಫುಲ್ rishabpant ಶಾಟ್ ಎಲ್ಲ ಹಿಂಗಿಂಗೆಲ್ಲ ಮಲ್ಕೊಂಡೆಲ್ಲ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ರು. They David Warner score ಇಲ್ಲಿ ಇಟ್ಕೊಂಡಿದ್ದೀನಿ. ಸೊ ಅದೆಲ್ಲ ಆದಮೇಲೆ ಬೆಸ್ಟ್ ಪಾರ್ಟ್ ನಿನ್ನೆ ಡೆಲ್ಲಿ ಕ್ಯಾಪಿಟಲ್ಸ್ ಆಡ್ಬೇಕಾದ್ರೆ ನಂಗೆ ಖುಷಿಯಾಗಿದ್ದು ಅಂತಂದರೆ, ಇನ್ನೇನು ಸ್ಕೋರು ಸರಿಯಾಗಿ ಯಾಕೋ ಒಂದು ಮರ್ಯಾದೆ ಸ್ಕೋರ್ ಬರ್ತಾ ಇಲ್ಲ ಅಂದಾಗ ಥಿಂಕ್ ಟ್ಯಾಂಕು ಮತ್ತು ಮ್ಯಾನೇಜ್ಮೆಂಟು, ಅದೇ ನೋಡಿ ಆಸ್ಟ್ರೇಲಿಯನ್ ಬ್ರೈನ್ಸು ಎಗೇನ್ ಮತ್ತೆ ಹೇಳ್ತಾ ಇದ್ದೀನಿ, ರಿಕಿ ಪಾಂಟಿಂಗ್ ಇವರೆಲ್ಲ ಕೂತ್ಕೊಂಡು ಮಾಡಿ ಆ ಇಂಪ್ಯಾಕ್ಟ್ ಪ್ಲೇಯರ್ ರೂಲ್ನ ಹೇಗೆ ಯೂಸ್ ಮಾಡ್ಕೋಬೇಕು ಅನ್ನೋದಕ್ಕೆ ಒಂದು ಕ್ಲಾಸಿಕ್ ಎಕ್ಸಾಂಪಲ್ ನೆನ್ನೆ ಅಭಿಷೇಕ್ ಪುರಲ್ ಅನ್ನೋನ್ನ ಸಡನ್ನಾಗಿ ಯೂಶಲಿ ಬ್ಯಾ ಒಂದು ಫಸ್ಟ್ ಇನ್ನಿಂಗ್ಸ್ ಆದಮೇಲೆ ಇಂಪ್ಯಾಕ್ಟ್ ಪ್ಲೇಯರ್ ತೊಗೊಂಬರ್ತಾರೆ, ಬಟ್ ಇಲ್ಲಿ ಏನು ಮಾಡೋಕ್ಕಾಗಲ್ಲ, ಹೋಗ್ತಾ ಇದೆ ಮ್ಯಾಚ್, ಕೈ ಎತ್ಕೋತಾ ಇದೆ ಅಂದಾಗ ಅಭಿಷೇಕ್ ಪುರಲ್ನ ಕರ್ಕೊಂಬಂದರು.
ಏನು ಆಡಿದ್ದು ಮನುಷ್ಯ, ಹತ್ತು ಬಾಲ್ ಮೂವತ್ತೆರಡು ಸರಿಗೆ ಇಟ್ಟಿದ್ದೇನೆ, ಸರಿಯಾಗಿ ಎರಡು ಸಿಕ್ಸು ನಾಲ್ಕು ಫೋರು ಸರಿಯಾಗಿ ಹೊಡೆದು ಏನು ಸ್ಕೋರ್ ಎಲ್ಲ ನೂರೈವತ್ತು ನೂರ ನಲ್ವತ್ತು ಹೋಗೋದೇ ಕಷ್ಟ ಇದ್ದಾಗ ನೂರ ಎಪ್ಪತ್ನಾಲ್ಕುವರೆಗೂ ತೊಗೊಂಡೋಗಿ ಭಾರಿ ಖುಷಿಯಾದಂಥ ವಿಚಾರ. ಅದು ಇಂಪ್ಯಾಕ್ಟ್ ಪ್ಲೇಯರ್ ಹೇಗೆ ಇಂಪ್ಯಾಕ್ಟ್ ಮಾಡಬೇಕು, ಅದನ್ನು ಹೇಗೆ ಯೂಸ್ ಮಾಡ್ಕೋಬೇಕು ಅನ್ನೋದಕ್ಕೆ ನೆನ್ನೆ ಒಂದು ಸೂಕ್ತ ನಿದರ್ಶನ ಅಥವಾ ಕ್ಲಾಸಿಕ್ ಎಕ್ಸಾಂಪಲ್ ಅಂತಾರಲ್ಲ ಹಾಗೆ ಅದನ್ನು ಮಾಡಿದ್ರು. ಸೊ ಅದು ಅದು ಎಲ್ಲದಕ್ಕಿಂತ ಮಜಾ ಅಂತಂದರೆ ಅದರಲ್ಲಿ ಕೊನೆ ಓವರಲ್ಲಿ ಹೊಡೆಸ್ಕೊಂಡಿದ್ದು ನಮ್ಮ ಒಬ್ಬ ಪರ್ಪಲ್ ಪಟೇಲ್ ಹರ್ಷಲ್ ಪಟೇಲ್. ಸದು ನಮ್ಮ rcb ಬಿಟ್ಟವ್ರು ಎಲ್ಲರೂ ಎಲ್ಲ ಕಡೆ ಚೆನ್ನಾಗಿ ಆಡ್ಕೊಂಬರ್ತಾರೆ. ಈ ಅಣ್ಣ ನೆನ್ನೆ ಹೊಡೆಸ್ಕೊತಾ ಇದ್ರೆ ಒಂಥರ ಹಬ್ಬ ಸದ್ಯ ಬಿಟ್ರಲ್ಲ ದೇವ್ರ ದಯೆ, ಮತ್ತೆ ಈ ಸಲನೂ ಇಟ್ಕೊಂಡು ಮತ್ತೆ ಡೆತ್ತಲ್ಲಿ ಹೊಡೆಸ್ಕೊಂಡು ಹೊಡೆಸ್ಕೊಂಡು ಆ ಮನುಷ್ಯಂಗೆ ಡೆತ್ತಲ್ಲೇ ಹಾಕೋಕ್ಕಾಗಲ್ಲ, ಸುಮ್ಮನೆ ಅದೆಲ್ಲ ಓವರ್ ಹೈಪ್ಡು ಸ್ಲೋ ಬಾಲ್ಗಳು ಎಲ್ಲರೂ ರೀಡ್ ಮಾಡಿಬಿಟ್ಟಿದ್ದಾರೆ. ಇವಾಗ ಸರಿ ಹೊಡಿತಾರೆ, ಈ ಸೀಸನಲ್ಲೂ ಹೊಡೆಸ್ಕೋತಾರೆ. ಅದು ಯಾಕಾರು ತೊಗೊಂಡ್ರು ಪಾಪ ಪಿ ಬಿ ಕೇಸು ನೆನ್ನೆ ಏನೋ ಅಂತೂ ಹೊಡೆಸ್ಕೊಂಡು ಹೋಯ್ತದು. ಸೊ ಅದಾದಮೇಲೆ ಸ್ಟಾರ್ಟ್ ಆಯಿತು ನೆಕ್ಸ್ಟು ಅವ್ರದ್ದು ಇನ್ನಿಂಗ್ಸು. ಶಿಖರ್ ಧವನ್ನು ಜಾನಿ ಬೆರೆಸ್ಟೋ ಸ್ಟಾರ್ಟ್ ಮಾಡಿದ್ದು. ಸ್ಟಾರ್ಟ್ ಆಗಿ ಚೆನ್ನಾಗೇ ಬಂತು. ಪ್ರಭ್ ಸಿಮ್ರನ್ನು ಒಳ್ಳೆ ಚೆನ್ನಾಗಿ ಆಡಿದ್ರು. ಆಮೇಲೆ ಸ್ಯಾಮ್ ಕರನ್ನು, ಜಿತೇಶ್ ಶರ್ಮಾ ಜಿತೇಶ್ ಶರ್ಮಾ ಒಳ್ಳೆ ಬ್ಯಾಟಿಂಗೇ ಆಡ್ತಾ ಇದ್ದಿದ್ದು ನೆನ್ನೆ. ಅದೇ ಸ್ಟಂಪು ಪಂತ್ ಹೊಡೆದಿದ್ದು ಜಿತೇಶ್ ಶರ್ಮಾದು, ಭಾಳ ಚೆನ್ನಾಗಿತ್ತದು. ಅದು ಬಿಟ್ಟರೆ ಲಿಯಾಮ್ ಲಿವಿಂಗ್ಸ್ಟನ್ ಒಳ್ಳೆ ಇನ್ನಿಂಗ್ಸ್ ಅಂತ ಹೇಳಬೇಕು. ಬಟ್ ಅದರಲ್ಲಿ ಲಕ್ಕು ಇತ್ತು, ಮ್ಯಾಚ್ ನೋಡಿದವ್ರಿಗೆ ನೋಡಿರ್ಬೇಕು. ಎರಡು ಕ್ಯಾಚ್ ಬಿಟ್ಟರು. ಒಂದು catch I think Sam Curran ಬಿಟ್ಟಿದ್ದು ಅನ್ಸುತ್ತೆ. ಇನ್ನೊಂದು ಲಾಸ್ಟ್ ಓವರಲ್ಲಿ ಇನ್ನೇನು ಅದು ಕಲೀಲ್ ಇನ್ನೇನಪ್ಪ ಗೆಲ್ಸೇ ಬಿಡ್ತಾರ, ಕೊನೆಗೆ ಬಾಯಿಗೆ ಬರ್ಸ್ತಾ ಇದಾರಲ್ಲ, ಇದೇನು ಲಾಸ್ಟ್ ಓವರ್ಗೆ ಬಂದು ಕೂತ್ಕೋತು ಅದು ಇದು ಅಂತ ಇದ್ದಾಗ ಅಲ್ಲೂ ಒಂದು ಡೇವಿಡ್ ವಾರ್ನರ್ ಸಿಟರ್ ಕ್ಯಾಚು ಮೇಲೆ ಹೋಗಿತ್ತು, ಈಸಿಯಾಗಿ ಬಂದಿದ್ದೇನೆ, ಅದನ್ನು ಹಿಡಿಬೇಕು ಅವೆಲ್ಲ, ಅದನ್ನು ಹಿಡಿದೇನೆ ಮತ್ತೆ ಪ್ರೆಷರ್ ಬಿಲ್ಡ್ ಆಗದೆ ಇರೋಂಗೆ ಈಸಿ ಮಾಡಿಕೊಟ್ಬಿಟ್ರು. ಲಿಯಾಮ್ ಲಿವಿಂಗ್ಸ್ಟನ್ಗೆ ಈ ಥರ ಕ್ಯಾಚ್ಗಳೆಲ್ಲ ಬಿಟ್ಟರೆ ಡೆಫಿನೆಟ್ಲಿ ಗೆಲ್ಲಿಸ್ತಾರೆ. ಕೊನೆಯಲ್ಲಿ ಹಂಗೆ ಒಂದು ದನ್ ಅಂತ ಹೊಡೆದು ಆ ಮ್ಯಾಚು ಕ್ಲೋಸ್ ಮಾಡಿಬಿಟ್ರು. ಸೊ ಹೆಚ್ಚಿಗೆ ಏನು ಹರಾಕಿರಿ ಆಗಲಿಲ್ಲ, ಹೋಮ್ ಟೀಮು ಗೆದ್ಕೊಂಡ್ರು. ಪಂಜಾಬ್ ಕಿಂಗ್ಸ್ಗೆ ಮೊದಲನೇ ವಿಜಯ ನಿನ್ನೆ. ಸೊ ಇದು ಫಸ್ಟ್ ಮ್ಯಾಚ್ ಬಗ್ಗೆ ಆಯಿತು. ಸೆಕೆಂಡ್ ಮ್ಯಾಚು ನಿನ್ನೆ ನಾನು ನಿನ್ನೆ ವಿಡಿಯೋನಲ್ಲೂ ಹೇಳಿದಾಗೆ S R H versus K K R, ಇದೊಂದು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತಲೇ ಒಂದು ಪ್ರೆಡಿಕ್ಟ್ ಮಾಡ್ಕೊಂಡಿದ್ದೆ ನಾನು. ನಾನು ಅದನ್ನೇ ಕ್ಯೂರಿಯಸ್ ಆಗಿ ನೋಡ್ತಾ ಇದ್ದೆ. ನೋಡಿದ್ರೆ ಅದಕ್ಕೆ ತಕ್ಕನಂಗೆ ಸಖತ್ match, first thriller of the season ಅಂತಲೇ ಹೇಳಬೇಕು. ಲಾಸ್ಟ್ ಓವರ್ವರೆಗೂ edge of the seat, last ಬಾಲ್ವರೆಗೂ edge of the seat match. Match ಹೋಗೇ ಬಿಟ್ಟಿತ್ತು ಫಸ್ಟು. ಓಕೆ, ಅವ್ರ ಬ್ಯಾಟಿಂಗಿಂದ ನೋಡ್ಕೊಂಬರೋಣ. ಫಸ್ಟು ಮಾ ಆ್ಯಸ್ ಯೂಶುವಲ್ಲು ಟಾಸ್ ಗೆದ್ಮೇಲೆ ಫೀಲ್ಡಿಂಗೇ ತೊಗೊಂಡ್ರು ಇವರು ಎಸ್ ಆರ್ ಎಚ್ ಅವರು. Home ground, home crowd support ಎಲ್ಲ ಕೆ ಕೆ ಆರ್ ಸಖತ್ತಾಗೇ ಇತ್ತು. ಕೆ ಕೆ ಆರ್ ಅವರು ಹೊಡ್ಕೊಂಡು ಬಂದ್ರಪ್ಪ ಸರಿಯಾಗಿ. ಫಸ್ಟ್ ಫಸ್ಟ್ ಎಲ್ಲ ಓಕೆ. ಅದಾದಮೇಲೆ ನಿತೀಶ್ ರಾಣಾ ಇವ್ರುಗಳೆಲ್ಲ ಬೇಗ ಬೇಗನೆ ಔಟ್ ಆದರು. ವೆಂಕಟೇಶ್ ಅಯ್ಯರು ಇವರೆಲ್ಲ ಹೋದರು. ಇನ್ನೇನು ಹೋಯ್ತು ಅಂತಿದ್ದಾಗ ಬಂದಿದ್ದು ಗುರು, ಆವಾಗ ಸ್ಟಾರ್ಟ್ ಆಯಿತು. ದ್ರೇ ರಸ್ ಆಂಡ್ರಿ ರಸಲ್ ಏನು ಹೊಡೆದಿದ್ದು ಮನುಷ್ಯ, ಏಳು ಸಿಕ್ಸು ಏಳು ಸಿಕ್ಸು ಎಲ್ಲ ಹೊಡೆದು ಏನು ಅರವತ್ನಾಲ್ಕು ಏನೋ ಹೊಡೆದು ಮ್ಯಾಚು ಎಲ್ಲೋ ಹೋಗಿ ಇನ್ನೂರು ಮೇಲೆ ಹೊರ್ಟೋಯ್ತು. ಏನು ನೂರೈವತ್ತು ನೂರ ಎಪ್ಪತ್ತು ಅಂತ ನೋಡ್ತಾ ಇದ್ದಿದ್ದು ಸಡನ್ನಾಗಿ ಇನ್ನೂರು ಮೇಲೆ ತೊಗೊಂಡೋಗ್ಬಿಟ್ಟು.
ಸರಿಯಾಗಿ ಹೊಡೆದಾಕ್ಬಿಟ್ರು. ಎಲ್ರೂ ಹೊಡೆಸ್ಕೊಂಡ್ರು ಹೊಡೆಸ್ಕೊಂಡ್ರು ಎಲ್ಲರೂ. ಯಾರ್ಯಾರು ಹೊಡೆಸ್ಕೊಂಡಿದ್ದು ಬೌಲರ್ಸು ಅಂತ ನೋಡ್ಬೇಕಂದ್ರೆ ಏನು ಸರಿಯಾಗಿ ಎಲ್ಲರೂ ಹೊಡೆಸ್ಕೊಂಡಿದಾರಪ್ಪ ನಿನ್ನೆ. ಅದರಲ್ಲಿ ಎಸ್ಪೆಷಲಿ ಭುವನೇಶ್ವರ್ ಕುಮಾರು ಫಿಫ್ಟಿ ಹಾಕ್ಕೊಂಡಿದ್ದಾರೆ. ಭುವನೇಶ್ವರ್ ಕುಮಾರು, Pat Cummins Pat Cummins okay ಒಂದು ಮರ್ಯಾದೆ, ಅದು ಬಿಟ್ಟರೆ ಮಾರ್ಕೋ ಯಾನ್ಸನ್ನು ಇವರೆಲ್ಲರೂ ಸರಿಯಾಗಿ ಹೊಡೆಸ್ಕೊಂಡ್ರು. ಏನಪ್ಪ ಹಿಂಗಾಯ್ತು ಹೋಯ್ತು ಮ್ಯಾಚು ಅಂತಲೇ ಇನ್ನೂರೆಂಟು ಅಂತಂದಾಗ ಅಷ್ಟೇ ಮುಗೀತು. ರಿಂಕು ಸಿಂಗು ಮತ್ತು ಆಂಡ್ರೆ ರಸಲ್ ನಿಂತ್ಕೊಂಡು ಒಳ್ಳೆ ಪಾರ್ಟ್ನರ್ಶಿಪ್ ಅದು. ರಿಂಕು ಸಿಂಗ್ ಗೊತ್ತಲ್ಲ, ಒಂಥರ ಆ್ಯಂಕರ್ ಆಗ್ಬಿಟ್ಟು ಫುಲ್ಲು ಒಂಥರ ಹೈಫೈ ಫಿನಿಷರ್ ಆಗ್ಬಿಟ್ಟಿದ್ದಾರೆ ಇವಾಗ, ಎಲ್ಲೂ ಮಾತಾಡೋ ಹಾಗೆ ಇಲ್ಲ. ಸೊ ಭಾಳ ಚೆನ್ನಾಗಿ ಆಡಿದ್ರು. ಅದಾದಮೇಲೆ ಇವ್ರದ್ದು ಚೇಸು ಅಂತ ಸ್ಟಾರ್ಟ್ ಆಗಿದ್ದು. ಚೇಸಿಂಗಲ್ಲೂ ಫಸ್ಟು ಸ್ಟಾರ್ಟ್ ಮಾಡ್ಕೊಂಡಿದ್ದು ಚೆನ್ನಾಗೇ ಬಂತು. ಮಯಾಂಕ್ ಅಗರ್ವಾಲು, ಅಭಿಷೇಕ್ ಶರ್ಮಾ ಇವರೆಲ್ಲ ಚೆನ್ನಾಗೇ ಹೊಡಿತಾಯಿದ್ರು. ಮಾರ್ಕ್ರಮು ಇವರೆಲ್ಲ ಬೇಗ ಔಟ್ ಆದಮೇಲೆ ಬಂದಿದ್ದು ಕ್ಲಾಸನ್ನು, ಹೆನ್ರಿಕ್ ಕ್ಲಾಸನ್ನು ಮತ್ತು ಅಬ್ದುಲ್ ಸಮದ್ದು. ಅಬ್ದುಲ್ ಸಮದ್ ಬಗ್ಗೆ ನನಗೆ ಒಂಥರ ಮುಂಚೆಯಿಂದನೂ ಇದೆ. ಅಬ್ದುಲ್ ಸಮದ್ ಹೊಡೆಯೋ ಶಾಟ್ಸು ಒಂಥರ ಎಲ್ಲೂ ಯಾರಿಗೂ ಕೈಗೆ ಸಿದ್ದಿರೋಂಗೆ ಹೋಗ್ತವೆ. ಬೌಂಡ್ರಿ ಮೇಲೆ ಬೌಂಡ್ರಿಗೆ ಹೋಗ್ಬೇಕಾದ್ರೆ ಸರಿ ಪವರ್ ಇಟ್ಬಿಟ್ಟು ಹೊಡಿತಾರೆ ಮನುಷ್ಯ. ಹೊಡಿತ ಹೊಡಿಬೋದೋ ಏನೋ ಅಂತ. ಆದರೆ ತುಂಬ ರೀಚ್ ತುಂಬ ದೂರ ಇತ್ತು, ಯಾಕಂದರೆ ಟಾರ್ಗೆಟ್ ಸಿಕ್ಕಾಪಟ್ಟೆ ದೊಡ್ಡದು ಆ್ಯಂಡ್ ಎಲ್ಲ ಬಾ ಎಲ್ಲ ಓವರು ಎಲ್ಲ ಬಾಲ್ಗಳು ಹೊಡಿಬೇಕು ಹಂಗೆ ಇತ್ತು. ಅವಾಗ ಆಲ್ಮೋಸ್ಟು ಹೋಗಿದ್ದು ಮ್ಯಾಚು ಅದು ಅಂದರೆ one forty one forty five for five ಆಗೋಯ್ತು. ಅದಾದಮೇಲೆ ಭಾರಿ ಕಷ್ಟನೇ, ಇನ್ನೇನಿದ್ರು ಮಿರಾಕಲ್ ಆಗಬೇಕು, ಕಾಮೆಂಟೇಟರ್ಸು ಹೇಳ್ತಾ ಇದ್ದಿದ್ದು ಅದೇ. ಇಲ್ಲಿ ಇವಾಗ ಮತ್ತೆ ಆಂಡ್ರೆ ರಸಲ್ ತಲ ಬಂದು ಹೊಡೆಯೋದು ಇದೆಲ್ಲ ಭಾರಿ ಕಷ್ಟನೇ. ಇನ್ನೇನಿಲ್ಲ, ಸುಮ್ಮನೆ it's just about ಫಾರ್ಮಾಲಿಟೀಸು, ಇನ್ನು ಎಲ್ಲ ಫಾರ್ಮಾಲಿಟಿ ಮುಗಿದ್ರೆ ಆಗೋಯ್ತು ಮ್ಯಾಚ್ ಅನ್ಸುತ್ತೆ ಅಂತ ನೋಡ್ತಾ ಇದ್ದಾಗ ನೋಡೋದು ಅದೇ ಬ್ಯೂಟಿ ಆಫ್ the game ಅಂತಾರಲ್ಲ, ಅವಾಗ ಕ್ಲಾಸನ್ಗೆ ಹತ್ಕೊಂಡಿದ್ದು. ಆ ಕಡೆ ಕ್ಲಾಸನ್ನು, ಈ ಕಡೆ ಶಾಬಾಜ್ ಅಹಮದ್ದು ಶಾಬಾಜ್ ಅಹಮದ್ದು ಮತ್ತು ನಮ್ಮ ನಮ್ಮ rcb ಹಳೆ ಆಟಗಾರ. ಸೊ ಅವರು ಹೋಗಿ ನಿಂತ್ಕೊಂಡು ಇಬ್ಬರು ನಿಂತ್ಕೊಂಡ್ರು. ಶಾಬಾಜ್ ಅಹಮದ್ದು ಬಿಡ್ತಾ ಇಲ್ಲ, ಈ ಮನುಷ್ಯನೂ ಬಿಡ್ತಾ ಇಲ್ಲ. ಕ್ಲಾಸನ್ನು ಹೊಡಿತಾ ಇದ್ದಿದ್ದು ಶಾಟ್ಗಳು ಏನು ಎಂಟು ಸಿಕ್ಸು ಆ ಮನುಷ್ಯ ಏನು. ನಾನು ಡ್ರೇರಸ್ಗೆ ಇನ್ನೂ ಒಂದು ಕಾಂಪಿಟೇಷನ್ ಅನ್ನೋ ಥರ ಬಾರ್ಸಾಕ್ಬಿಟ್ರು ಹಿಡ್ಕೊಂಡು, ದನಕ್ಕೆ ಹೊಡೆದಂಗೆ ಹೊಡಿಯೋದು, ನಾಯಿಗೆ ಹೊಡೆದಂಗೆ ಹೊಡಿಯೋದು. ಅದೇ ದ್ರೇರಸ್ಸು ಮತ್ತು ಕ್ಲಾಸನ್ನು ಹುಚ್ಚು ನಾಯಿಗೆ ಹೊಡೆದಂಗೆ ಹೊಡೆಯೋದಕ್ಕೆ ಎಕ್ಸಾಂಪಲ್ಗಳು ಏನು ಹೊಡೆದ್ರು ಗುರು, ಯಪ್ಪ ಹೊಡೆದು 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 ಹೋಯ್ತು ಮ್ಯಾಚ್. ಅವ್ರು ಕೆ ಕೆ ಆರ್ ಅವ್ರ ಕೈಯೇ ಬಿಟ್ಬಿಟ್ರು. ಹೋಗಿ ಆ ಕಡೆ ಅಲ್ಲಿ ಬೌಂಡ್ರಿ ಲೈನಲ್ಲಿ ನಿಂತ್ಕೊಂಡು ಶ್ರೇಯಸ್ ಅಯ್ಯರು ಹೋಯ್ತಲ್ಲಪ್ಪ ಅಂದ್ಬಿಟ್ಟು ಲಾಸ್ಟ್ ಓವರಲ್ಲೂ ಅಷ್ಟೇ ಹಂಗೆ ಆಯಿತು ಅಂತಿದ್ದಾಗ ಅವನು ಯಾರು ಹರ್ಷಿತ್ ರಾಣಂಗೆ ಕೊಟ್ಟರು. ಇನ್ಯಾರು ಕೊಡೋದು? ಆಂಡ್ರೆ ರಸಲ್ ಕೊಟ್ಟರೆ ಮತ್ತೆ ಹೊಡೆಸ್ಕೊಂಡೇ ಹೊಡೆಸ್ಕೊಂಡ್ಬಿಡ್ತಾರೆ, ಹೊಟ್ಟೆ ಹೋಗ್ಬಿಡುತ್ತೆ. ಅದಕ್ಕೆ ಮುಂಚೆ ಅವ್ನು ಯಾರು ಅವನು ವರುಣ್ ಚಕ್ರವರ್ತಿ, ಅವನಿಗೆ ಸರಿಯಾಗಿ ಆಗಲೇ ಮರ್ಯಾದೆ ತೆಗೆದಾಗೋಗಿತ್ತು. ಇವರೆಲ್ಲ ಸ್ವಲ್ಪ ಈ ಕೆ ಕೆ ಆರ್ ಟೀಮ್ ನನಗೆ ಅದೊಂದು ಸ್ವಲ್ಪ ಬೇಜಾರೇ ಇದೆ. ಒಂದು ಸ್ವಲ್ಪ ಏನೋ ಒಂದು ಚೂರು ಮಾಡಿದ್ರು ಹೆವಿ ಗಾಂಚಲಿ ಎಲ್ಲ ಎಲ್ಲ ಹೆವಿ ಇದು ಮಾಡೋದು. ಆ ವರುಣ್ ಚಕ್ರವರ್ತಿನೂ ಅಷ್ಟೇ, ಆ ಫಸ್ಟ್ ಫಸ್ಟ್ ಸೀಸನಲ್ಲಿ ಸ್ವಲ್ಪ ಸಕ್ಸಸ್ ಆಗ್ತಿದ್ದಂಗೆ ಮಿಸ್ಟ್ರಿ ಸ್ಪಿನ್ನರು ಅದು ಇದು ಅಂದ್ಕೊಂಡು ಏನೇನೋ ಆಡೋದು. ಇವಾಗ ಸ್ವಲ್ಪ ತಣ್ಣಗಾಗಿದೆ ಮನುಷ್ಯ. ಹಂಗೇನೆ ಇವಾಗ ಇವ ಇವಣ್ಣನೂ ಅಷ್ಟೇ, ನೆನ್ನೆ ಮಾಡಿದ್ದು ಯಾರು ಅದು ಹೊಸ ಬೌಲರ್ ಹರ್ಷಿತ್ ರಾಣಾ. ಮಯಾಂಕ್ ಅಗರ್ವಾಲ್ ಔಟ್ ಆದಾಗ ಫುಲ್ಲು ಏನೇನೋ ಕೆಣಿಯೋದು, ಫುಲ್ಲು ಅದು ಅತಿ ಅತಿ ಆಡೋದು ಅವೆಲ್ಲ ಮಾಡೋದು. ಅವೆಲ್ಲ ಮಾಡಬಾರ್ದು. ನೀನು ಚೆನ್ನಾಗಿ ಮಾಡಿರ್ಬೋದು ಬೌಲಿಂಗು, ಭಾಳ ಸಂತೋಷ.
ಎಲ್ಲ ಓಕೆ, ಮಯಾಂಕ್ ಅಗರ್ವಾಲ್ ಔಟ್ ಮಾಡಿರ್ಬೋದು, ಅವರೆಲ್ಲರೂ ಆಡಿದಾರೆ ಗುರು, ನೀನು ದೊಡ್ಡ ಇದ್ರ ಥರ ಅವತಾರ ಆಡೋವಂಥದ್ದು ಏನೂ ಇರಲಿಲ್ಲ. ಅವೆಲ್ಲ ಆ್ಯಟಿಟ್ಯೂಡ್ಗಳು ವಿಪರೀತ ಆಗೋಯ್ತು. ಅದಾದಮೇಲೆ ಕೊನೆ ಓವರ್ ಕೊಟ್ಟಾಗ್ಲೂ ಫಸ್ಟ್ ಬಾಲ್ ದನಕ್ಕೆ ಕೊಡ್ದಂಗೆ ದಬ್ಬಂತ ಹೋಗಿತ್ತು ಆರು. ಆಗಲೇ ಮ್ಯಾಚ್ ಸೀಲ್ ಆದಂಗೆ ಆಗೋಯ್ತು. ಇನ್ನೇನು ಐದು ಬಾಲ್ಗೆ ಆರು ರನ್ನ ಏನೋ ಆ ಥರ ಬಂದು ಕೂತ್ಕೊಂಡಿತ್ತು. ಆವಾಗ yeah luckily that was a great learning. Harshit Rana ಚೆನ್ನಾಗಿ ವೇರಿಯೇಷನ್ಸ್ ತೊಗೊಂಬಂದಿದ್ದು ಚೆನ್ನಾಗಿ ಬಂತು. ಅಂದರೆ ಎಲ್ಲ ಆ ಫಸ್ಟ್ ಬಾಲ್ ಸಿಕ್ಸ್ ಹೊಡ್ಸ್ಕೊಂಡಾಗ ಸರಿಗೆ full heavy speed heavy fast ಹಾಕಿದ್ದಿದ್ದು. ಅದಾದಮೇಲೆ ನೆಕ್ಸ್ಟ್ ಐದು ಬಾಲೂ ಸಿಕ್ಕಾಪಟ್ಟೆ controlled, almost one ten one ಟ್ವೆಂಟಿನಲ್ಲಿ ಹಾಕ್ಕೊಂಡು ಬಂದರು. ಸೊ ಆ ಕಾರಣಕ್ಕೆ ಒಳ್ಳೆ ಲರ್ನಿಂಗು, ಯಾರೋ ಹೇಳ್ಕೊಟ್ರೋ ಅಥವಾ he only learn by himself, ತುಂಬ ಚೆನ್ನಾಗಂತೂ ಮಾಡಿದ್ರು. ಆಮೇಲೆ ಅದರಿಂದನೇ ಮ್ಯಾಚ್ ಗೆದ್ದಿದ್ದು. ಎಲ್ಲ ವಿಕೆಟ್ಸು ಬಂತು, ಕ್ಲಾಸನ್ ಔಟ್ ಆಗಿ ಶಾಬಾಜ್ ಔಟ್ ಆಗಿ ವಿಕೆಟ್ಸು ಬಂತು. ಬಟ್ ಆ ಸೆಲೆಬ್ರೇಷನ್ನು ಕ್ಲಾಸನ್ ಔಟ್ ಆದಾಗ್ಲೂ ಹಿಂಗಿಂಗೆ ಹೋಗು ಆಯಿತು ಅನ್ನೋದು, ಹಿಂಗಿಂಗೆ ತೋರಿಸೋದು ಪವಿಲಿಯನ್ ಕಡೆ, ಇವೆಲ್ಲ <laughs> ಮಾಡಬಾರ್ದು. ಕ್ಲಾಸನ್ ಆಗಲೇ ಮ್ಯಾಚ್ ಗೆಲ್ಸಾಗೋಗಿತ್ತು ಆಲ್ಮೋಸ್ಟ್ ನಿನಗೆ. ಆಯಿತು, ನೀವು ಫೈನಲಿ ವಿನ್ ಆಗಿರಬೇಕು. ಬಟ್ ಇವೆಲ್ಲ ಆ್ಯಟಿಟ್ಯೂಡ್ಗಳು ಇವೆಲ್ಲ ಇಟ್ಕೊಬಾರ್ದು, ನೋಡೋಕ್ಕೆ ಸರಿ ಹೋಗಲ್ಲ. ಇನ್ನೂ ಬೆಳೀತಾ ಇರೋ ಕ್ರಿಕೆಟರ್ಸ್ ಯಾರು ಇನ್ನೂ ನಿಧಾನವಾಗಿ ನೋಡ್ಕೊಂಡು ಅವತಾರಗಳೆಲ್ಲ ಆಡಿದ್ರೆ ಕೆಟ್ಟದಾಗಿ ಕಾಣಿಸ್ತಾ ಇತ್ತು. ಅಂತೂ ಫೈನಲಿ ಗೆದ್ದರು. ಸೊ ಎರಡು ಹೋಮ್ ಟೀಮು ಗೆದ್ದಂಗೆ ಆಯಿತು ನಿನ್ನೆ. ಹೈದರಾಬಾದ್ ಅವರು ಕೊನೆಗೆ ಕೈಗೆ ಬಂದಿದ್ದ ಬಿರಿಯಾನಿ ಬಾಯಿಗೆ ಬರಲಿಲ್ಲ ಅಂದ್ಬಿಟ್ಟು ಮಲಕ್ಕೊಂಡಿರ್ತಾರೆ ನಿನ್ನೆ. ಅಷ್ಟೇ, ಅಷ್ಟಾಯಿತು ಕತೆ. ಇವತ್ತು ಎರಡು ಗೇಮು ಒಳ್ಳೆ ಸೂಪರಾಗಿರುತ್ತೆ. M I versus G T, ಇನ್ನೊಂದು L S G versus R R. So L S G ಇದು ಏನಾಗುತ್ತೆ ಅಂತ ನೋಡ್ಬೇಕು. ನಾನು ನನ್ನ ಪ್ರೆಡಿಕ್ಷನ್ ಅಥವಾ ನನ್ನ ಸಪೋರ್ಟ್ ನೋಡಬೇಕಾದ್ರೆ ಮಜಾ ಒಂದು ಸಪೋರ್ಟ್ ಮಾಡ್ತಾ ಇರ್ಬೇಕಲ್ಲ ಒಂದು ಟೀಮ್ಗೆ ಅಂದರೆ ಎಲ್ ಎಸ್ ಜಿಗೆ ಆಬ್ವಿಯಸ್ಲಿ ಮಾಡೇ ಮಾಡ್ತೀವಿ. ಯಾಕಂದರೆ ನಮ್ಮ ಹುಡುಗರು ಕೆ ಎಲ್ ರಾಹುಲ್ಲು, ಆಮೇಲೆ ದೇವದತ್ ಪಡಿಕಲ್ಲು ಇವರೆಲ್ಲ ಇರ್ತಾರೆ. ಇನ್ನು ಈ ಕಡೆ ಎಮ್ ಐ ವರ್ಸಸ್ ಜಿ ಟಿನಲ್ಲಿ ಅದೇನೋ ಜಿ ಟಿ ತುಂಬ ಈ ಗುಜರಾತ್ ಅವ್ರದ್ದು ಲಾಬಿ ಅದು ಇದು ಎಲ್ಲ ಜೋ ಜೋರಾಗಿ ನಡೀತಾ ಇರೋ ಕಾರಣಕ್ಕೆ ಎಮ್ ಐ ಗೆಲ್ಲಿ ಇವತ್ತು ಅನ್ನೋದೊಂದು ಆಸೆ. ನೋಡೋಣ ಅದು ಹೆಂಗೆ ಮಾಡ್ತಾರೆ. ಹಾರ್ದಿಕ್ ಪಾಂಡ್ಯನ ತೊಗೊಂಬಂದಿದ್ದಾರೆ, ಅದೊಂದು ಕ್ಯೂರಿಯಾಸಿಟಿ ಇರುತ್ತೆ. ಎರಡು ಮ್ಯಾಚು ಧೂಮ್ ಧಾಮ್ ಧಮಾಲ್ ಧಮಾಕ ಅಂತೂ ಸಖತ್ತಾಗಂತೂ ಕಾಣಿಸ್ತಾ ಇರುತ್ತೆ. ನೋಡೋಣ ಹೇಗಾಗುತ್ತೆ ಅಂತ. ಎಲ್ಲರೂ ಹೀಗೆ ಸಪೋರ್ಟ್ ಮಾಡ್ತಾರೆ. ನೆನ್ನೆ ವಿಡಿಯೋನು ಎಲ್ಲರೂ ನೋಡಿದ್ದೀರಿ, ಎಲ್ಲರೂ ಲೈಕು ಮಾಡ್ತಾಯಿದ್ದೀರಿ. ಈ ವಿಡಿಯೋನು ಎಲ್ಲ ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬರ್ ಜಾಸ್ತಿ ಆದಷ್ಟು ತುಂಬ ಖುಷಿ ಆಗುತ್ತೆ. Thank you so much. ಸಿಗ್ತಾ ಇರೋಣ. ಬಾಯ್.